ನಮಸ್ಕಾರ, Master of Astrology YouTube ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಪಂಡಿತ್ ಉಮೇಶ್ ಪವನ್. ರಾಶಿ ಎಂದರೆ ಸಾಮಾನ್ಯ ಭಾಷೆಯಲ್ಲಿ ನಾವು ಗುಂಪು ಅಂತ ಕರಿತೀವಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಟ್ಟಾರೆಯಾಗಿ 12 ರಾಶಿಗಳಿವೆ. ಈ 12 ರಾಶಿಗಳು ನಮ್ಮ ಭೂಮಿ ಸುತ್ತಲಿನ 360 ಡಿಗ್ರಿಗಳ ವೃತ್ತಾಕಾರವನ್ನು ಪ್ರತಿಬಿಂಬಿಸುತ್ತವೆ. 12 ರಾಶಿಗಳು ಕ್ರಮವಾಗಿ ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ ಎಂಬ ಹೆಸರುಗಳನ್ನು ಆಕಾಶದಲ್ಲಿ ಕಾಣಿಸುವಂತಹ ನಕ್ಷತ್ರಗಳ ಜೋಡಣೆಯಿಂದ ಇಟ್ಟಿರ್ತಾರೆ. ಈ 12 ರಾಶಿಗಳಲ್ಲಿ ಗ್ರಹಗಳು ಸ್ಥಿತವಾಗಿರುವ ಚಾರ್ಟನ್ನು jathaka kundali ಅಂತ ಕರೆಯುತ್ತೇವೆ. ನಾವು ಭೂಮಿಯಲ್ಲಿ ಸ್ಥಿರವಾಗಿದ್ದು ಆಕಾಶಮಂಡಲವನ್ನು ವೀಕ್ಷಿಸಿದಾಗ ಭೂಮಿಯ ಸುತ್ತಲೂ ಎಲ್ಲ ಗ್ರಹಗಳು ಸುತ್ತುತ್ತಿರುವಂತೆ ಭಾಸವಾಗುತ್ತದೆ. ಈ ಆಕಾಶಮಂಡಲದ ನಕ್ಷೆಯನ್ನೇ ಜಾತಕ ಕುಂಡಲಿಯಂತೆ ರಚಿಸಿ ಗ್ರಹಗಳು ಇರುವಂತಹ ಸ್ಥಾನಗಳನ್ನು ನಕ್ಷತ್ರಗಳ ಸಹಾಯದಿಂದ ಗುರುತಿಸಿ ರಚಿಸಲಾಗುತ್ತದೆ. ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ಒಳಗೊಂಡಂತೆ ಎಲ್ಲ ಗ್ರಹಗಳು ನಿರ್ದಿಷ್ಟವಾದ ಮತ್ತು ನಿಖರವಾದ ಪಥಗಳಲ್ಲಿ ಚಲಿಸುತ್ತಿರುತ್ತವೆ. ವ್ಯಕ್ತಿಯು ಜನಿಸುವಂತಹ ಸಮಯದಲ್ಲಿ ಈ ಎಲ್ಲ ಗ್ರಹಗಳು ಆಕಾಶದಲ್ಲಿ ಸಂಚರಿಸುತ್ತಿರುವಂತಹ ಸ್ಥಾನಗಳನ್ನು ಗುರುತಿಸಿ ರಚಿಸುವಂತಹ ಈ ಒಂದು ಕುಂಡಲಿಯೇ ಆ ವ್ಯಕ್ತಿಯ ಜಾತಕವಾಗುತ್ತದೆ. ಆ ಜಾತಕದಲ್ಲಿ ಗ್ರಹಗಳು ಸ್ಥಿತವಾಗಿರುವಂತಹ ನಕ್ಷತ್ರಗಳ ಅಧಿಪತಿಗಳು ಸ್ಥಿತವಾಗಿರುವಂತಹ ಸ್ಥಾನದ ಆಧಾರದ ಮೇಲೆ ಆ ವ್ಯಕ್ತಿಯ ಜೀವನದ ಘಟನೆಗಳು ಹೇಗಿರುತ್ತವೆ ಎಂಬುದನ್ನು ದಶಾಭುಕ್ತಿಗಳ ಸಮಯದ ಮೂಲಕ ವಿಶ್ಲೇಷಿಸಲಾಗುತ್ತದೆ. ಇಲ್ಲಿ ಲಗ್ನವು ಆ ವ್ಯಕ್ತಿಯ ಜನನ ಕಾಲವನ್ನು ಸೂಚಿಸಿದರೆ, ಜನ್ಮ ರಾಶಿಯು ಅಂದರೆ ಚಂದ್ರ ಸ್ಥಿತನಾಗಿರುವಂತಹ ನಕ್ಷತ್ರವು ಆ ವ್ಯಕ್ತಿಯ ದಶಾಕಾಲದ ಲೆಕ್ಕಾಚಾರವನ್ನು ಸೂಚಿಸುತ್ತದೆ. ಹೀಗೆ ಜ್ಯೋತಿಷ್ಯವು ನಮ್ಮ ಜೀವನದಲ್ಲಿ ಶುಭ ಮತ್ತು ಅಶುಭ ಸಮಯಗಳನ್ನು ತಿಳಿಯಲು ಮತ್ತು ಹಣೆ ಬರಹ ಅಥವಾ ನಮ್ಮ ಕರ್ಮವನ್ನು ತಿಳಿಯಲು ಮಾರ್ಗದರ್ಶಕವಾಗಿ ಸಹಾಯಕವಾಗಿರುತ್ತದೆ. ಜಾತಕದ ವಿಚಾರವನ್ನು ತಿಳಿಯಲು ಇಂದೇ ನಮ್ಮ ಮಾಸ್ಟರ್ ಆಫ್ ಅಸ್ಟ್ರಾಲಜಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.